ಹೇ ಸೀತಾರಾಮ್ಗೆ ಸ್ವಾಗತ. ನಾನು ನಿಧಿ ರಾಠೋಡ್. Vijayapur ಜಿಲ್ಲೆ ನಿಡಗುಂದಿ ತಾಲೂಕಿನ Golasangi ಗ್ರಾಮದಲ್ಲಿರುವ ಬನಶಂಕರಿ ದೇವಸ್ಥಾನದಲ್ಲಿ ಕಳ್ಳತನ ಆಗಿದೆ. ದೇವಿಯ ಮೈ ಮೇಲೆ ಹಾಕಿದಂತಹ ಅಥವಾ ಪುತ್ಥಳಿಯ ಮೈ ಮೇಲೆ ಇದ್ದಂತಹ ಆ ಚಿನ್ನಾಭರಣಗಳನ್ನ ದೋಚಿ ಖದೀಮರು ಎಸ್ಕೇಪ್ ಆಗಿದ್ದಾರೆ. ವಿಚಿತ್ರ ಏನು ಅಂತ ಅಂದ್ರೆ, ಇವೆಲ್ಲ ನಡೆದಿರೋದು 4 ಗಂಟೆ ಸುಮಾರಿಗೆ, ಬೆಳಗಿನ ಜಾವ 4 ಗಂಟೆ ಸುಮಾರಿಗೆ ಈ ತರದ ಕೃತ್ಯ ಎಸಗಲಾಗಿದೆ. ಏನು ರಾಜಸ್ಥಾನದ ಪಾಸಿಂಗ್ ಇರುವಂತಹ ವಾಹನವನ್ನ ಆ ಖದೀಮರು ಬಳಸಿದ್ರು. ಬನ್ನಿ, ಹಾಗಾದ್ರೆ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳೋಣ.
Vijayapur ಜಿಲ್ಲೆ ನಿಡಗುಂದಿ ತಾಲೂಕಿನ Golasangi ಗ್ರಾಮದ banashankari devi ದೇವಸ್ಥಾನದ ಪುತ್ಥಳಿಗೆ ಹಾಕಲಾಗಿದ್ದ ಬಂಗಾರದ ಕಳ್ಳತನವಾಗಿದೆ. ಸೋಮವಾರ ಸಂಜೆ 4 ಗಂಟೆ ಸುಮಾರಿಗೆ ನಡೆದಂತಹ ಕಳ್ಳತನ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ರಾಜಸ್ಥಾನ ಮೂಲದ ಕಾರಿನಲ್ಲಿ ದೇವಸ್ಥಾನದ ಆವರಣದಲ್ಲಿ ಬಂದಿಳಿದ ಇಬ್ಬರು ಖದೀಮರಿಂದ ಸಿನಿಮೆಯ ರೀತಿಯಲ್ಲಿ ಕಳ್ಳತನ ನಡೆದಿದೆ. ಇನ್ನು ದೇವಿ ಪುತ್ಥಳಿಗೆ ಹಾಕಲಾಗಿದ್ದ ಬಂಗಾರದ ತಾಳಿ, ಮೂಗುತಿ, ಕಣ್ಣು ಕವಚ ಕ್ಷಣಾರ್ಧದಲ್ಲಿ ದೋಚಿದ ಖದೀಮರು ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ. ಕಳ್ಳತನದ ಎಲ್ಲ ರಂಗಾಟಗಳು ದೇವಸ್ಥಾನದ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ ಕೂಡ್ಗಿ ಎನ್ ಟಿಸಿಪಿ ಪೊಲೀಸ್ ಠಾಣಾ ಪಿಎಸ್ಐ ಯತೀಶ್ ಕೆಎನ್ ಅವರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ.
ಎಸ್, ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಹೇ ಸೀತಾರಾಮ್, ಇದು ಸತ್ಯದ ಕೈಗನ್ನಡಿ.